ಹಾಯ್ ಎಲ್ಲರಿಗೂ ನಮಸ್ಕಾರ. ಟೊಮೊಟೊ ನೋಡಿದ ತಕ್ಷಣ ನೀವು ಅಂದ್ಕೋಬೋದು ಏನೋ ಟೊಮೊಟೊಗೆ ಸಂಬಂಧಪಟ್ಟಿದ್ದ ರೆಸಿಪಿ ಮಾಡ್ತಾ ಇದ್ದಾರೆ ಅಂತೇಳಿ. ಎಸ್, ನಿಮ್ಗೆ ಎಸ್ ಕರೆಕ್ಟಾಗಿದೆ. ಇವತ್ತು ಟೊಮೊಟೊ ಬಾತ್ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಟೊಮೊಟೊ ಬಾತ್ ಮಾಡಲಿಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಟೊಮೊಟೊ, ಹೌದಾ? ಹಾಗಾಗಿ ಎರಡು ಹುಳಿ ಟೊಮೊಟೊನ ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎರಡು ಈರುಳ್ಳಿ ಇದೆ, ಇನ್ನು ಬೆಳ್ಳುಳ್ಳಿ ಶುಂಠಿಯನ್ನು ಇಲ್ಲಿ ಜಜ್ಜಿಟ್ಕೊಂಡಿದ್ದೀನಿ, ಕರಿಬೇವಿದೆ, ಕೊತ್ತಂಬರಿ ಇದೆ, ಇನ್ನು ಹಸಿ ಬಟಾಣಿ ಕಾಳು, ಹೌದಾ, ಅದೊಂದು ಬೌಲ್ ಎತ್ತಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪುದೀನ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕೋದಿಲ್ಲ, ಇದು ಆಪ್ಷನಲ್. ನಾನು ಚೆನ್ನಾಗಿದೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತೇಳಿ ಪುದೀನಾನು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಇದು ದೊಡ್ಡ ಮೆಣಸಿನ್ಕಾಯಿನೂ ಸಹಿತ ಆಪ್ಷನಲ್ ಇದು, ನೀವು ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲದೇ ಇದ್ದರೆ ಇದು ಸ್ಕಿಪ್ ಮಾಡಿದರೆ ನಡೆಯುತ್ತೆ. ದೊಡ್ಡ ಮೆಣಸಿನ್ಕಾಯಿ ಜೊತೆಗೆ ಪುದೀನ, ಹೌದಾ. ಇದು ಬಿಟ್ಟು ಮಿಕ್ಕಿ ಸಾಮಾನು ಇಂಗ್ರೀಡಿಯೆಂಟ್ಸ್ ಏನಿದೆ ಎಲ್ಲ, ಟೊಮಾಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಇದೆಲ್ಲ ಇದು ಬೇಕು ಬೇಕಾಗತ್ತೆ. ಇದು ಇದು ಇಲ್ಲದೇ ಇದ್ರೂ ನಡೆಯುತ್ತೆ, ಪುದೀನ ಮತ್ತು ದೊಡ್ಡ ಮೆಣಸಿನ್ಕಾಯಿ, ಹೌದಾ. ಇನ್ನು ಒಗ್ಗ ಮಸಾಲೆ ಸಾಮಗ್ರಿ ಅಂತೇಳಿದ್ರೆ ಚಕ್ಕೆ ಇದೆ, ಎರಡು ಏಲಕ್ಕಿ ಇದೆ, ಲವಂಗ, ಇನ್ನು ಪಲಾವ್ ಎಲೆ, ಹೌದಾ. ಒಗ್ಗರಣೆಗೆ ಒಂದು ಕುಕ್ಕರ್ನ ಒಲೆ ಮೇಲೆ ಇಟ್ಟಿದ್ದೇನೆ, ಗ್ಯಾಸ್ ಮೇಲೆ. ಇಲ್ಲಿ ಇವತ್ತು ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ ನಾನು, ಹೌದಾ. ಅರ್ಧ ತುಪ್ಪ, ಅರ್ಧ ಎಣ್ಣೆ, ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂಥೇಳಿ, ಹೌದಾ. ಒಂದು ಸ್ಪೂನು ತುಪ್ಪ ಮತ್ತು ಒಂದು ಸ್ಪೂನು ಎಣ್ಣೆಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕಾದ ಮೇಲೆ ಇದೇನ ಸ ಮಸಾಲೆ ಸಾಮಗ್ರಿ ಇಟ್ಕೊಂಡಿದ್ವಲ್ಲ, ಅದನ್ನೇನು ಮಾಡ್ಬೇಕು ನಾವು ಸೇರಿಸ್ಬೇಕು. ಎಸ್, ಮಸಾಲೆ ಸಾಮಗ್ರಿ ಅಂತ ಹೇಳಿದ್ರೆ ಇವತ್ತು ನೋಡಿ, ಇವತ್ತಾದರೂ ಸಹಿತ ನಾನು ಯಾವುದೇ ಮಸಾಲೆಯನ್ನು ರುಬ್ತಾ ಇಲ್ಲ. ನೀವು ರುಬ್ಬಿ ಮಾಡೋದಾದರೆ ಈರುಳ್ಳಿ, ಪುದೀನ, ಹಸಿ ಕೊಬ್ಬರಿ ಅದೆಲ್ಲನೂ ಏನು ಮಾಡ್ಬೋದು ನೀವು ಸೇರಿಸಿ ಮಿಕ್ಸ್ ಮಾಡಿ ಏನು ಮಾಡ್ಬೋದು, ರುಬ್ಬೋದು. ರುಬ್ಬಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಇವತ್ತು ನಾನು ರುಬ್ಬುತ್ತಾ ಇಲ್ಲ, ಹಾಗೆ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಕಾದ್ಮೇಲೆ ನಾವೇನು ಮಸಾಲೆ ಸಾಮಗ್ರಿ ಇಟ್ಕೊಂಡಿದ್ದೀವಲ್ಲ, ಚಕ್ಕೆ, ಏಲಕ್ಕಿ, ಲವಂಗ, ಪಲಾವ್ ಎಲೆ, ಇದನ್ನು ಸೇರಿಸಬೇಕು. ಇದು ಸ್ವಲ್ಪ ಎಣ್ಣೆಯಲ್ಲಿ ಚಟಪಟ ಅಂದಮೇಲೆ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಎಸ್, ಹೆಚ್ಚಿಟ್ಕೊಂಡಿರೋ ಎರಡು ಈರುಳ್ಳಿನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಕರಿಬೇವು ಮತ್ತು ದೊಡ್ಡ ಮೆಣಸಿನ್ಕಾಯಿನ ಇಲ್ಲಿ ಸೇರಿಸ್ತಾ ಇದ್ದೀನಿ.
ಇವಾಗ ನಾವು ನೆನೆಸಿಟ್ಕೊಂಡಿರೋ ವಟಾಣಿ ಕಾಳನ್ನು ಸೇರಿಸ್ತಾ ಇದ್ದೀನಿ. ಈ ಥರ ವಟಾಣಿ ಕಾಳನ್ನು ನಾವು ಒಗ್ಗರಣೆಯಲ್ಲೇ ಸೇರಿಸೋದ್ರಿಂದ ಏನಾಗುತ್ತೆ, ಬೇಗ ಏನಾಗ್ಬಿಡುತ್ತೆ, ಬೆಂದು ಬಿಡುತ್ತೆ ಅದು. ಹೌದಾ? ನಾರ್ಮಲ್ ಹಸಿ ಬಟಾಣಿ ಕಾಳು ರುಚಿನ ಕೊಡುತ್ತೆ. ಸಪ್ರೇಟಾಗಿ ಮತ್ತು ಅದನ್ನು ನಾವು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಇದು ಸ್ವಲ್ಪ ಬೆಂದ ಮೇಲೆ ನಾವೇನು ಮಾಡಬೇಕು, ನಾವು ಜಜ್ಜಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು. ಮತ್ತು ಟೊಮಾಟೊ ಪುದೀನ ಲಾಸ್ಟಿಗೆ ಹಾಕ್ತೇನೆ. ಅದು ಬೇಗ ಎಣ್ಣೆಯಲ್ಲಿ ಏನಾಗ್ಬಿಡುತ್ತೆ, ಕರಗಿ ಬಿಡುತ್ತೆ. ಹಾಗಾಗಿ ಲಾಸ್ಟ್ಗೆ ಪುದೀನ ಸೊಪ್ಪನ್ನು ಹಾಕ್ತೀನಿ. ಎಸ್, ಇವಾಗ ನಾವು ಹೆಚ್ಚಿಟ್ಕೊಂಡಿರೋ ಟೊಮಾಟೊ, ಎರಡು ಟೊಮಾಟೊ ಹಣ್ಣನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಟೊಮಾಟೊ ಏನಾಗಬೇಕು, ಕ್ಲೀನಾಗಿ ಮೆತ್ತಗಾಗೋ ಥರ ನಾವಿದನ್ನು ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು. ಹೌದಾ? ಆಮೇಲೆ ಉಳಿದ ಸಾಮಗ್ರಿಗಳನ್ನು ಏನು ಮಾಡೋಣ, ಸೇರಿಸೋಣ. ಓಕೆ, ನಮ್ಮ ಟೊಮಾಟೊ ಹಣ್ಣು ಕ್ಲೀನಾಗಿ ಬೇಯೋ ತನ ಬೇಯೋವರೆಗೂ ನಾನೇನು ಮಾಡಿದ್ದೀನಿ, ಇಲ್ಲಿ ಮೂರು ಗ್ಲಾಸ್ ಅಕ್ಕಿ, ಈ ಗ್ಲಾಸಿಂದ ಮೂರು ಗ್ಲಾಸ್ ಅಕ್ಕಿಯನ್ನು ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ ಇಲ್ಲಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪಿದೆ, ಅಚ್ಚ ಖಾರದ ಪುಡಿ ಇದೆ. ಹೌದಾ? ಟೊಮಾಟೊ ರೈಸ್ ಅಂತ ಹೇಳಿದ್ರೆ ರೆಡ್ ಕಲರಲ್ಲಿ ಆಗಬೇಕು. ಹಾಗಾಗಿ ಖಾರದ ಪುಡಿ ಒಂದೂವರೆ ಟೀ ಸ್ಪೂನ್ ಅಷ್ಟು ನಾನು ತೊಗೊಂಡಿದ್ದೀನಿ. ಎಸ್, ಇವಾಗ ನೋಡಿ ಟೊಮಾಟೊ ಹಣ್ಣು ತುಂಬ ಚೆನ್ನಾಗಿ ಕುಕ್ಕರಲ್ಲಿ ಏನಾಗಿದೆ, ಬೆಂದಿದೆ. ಹೌದಾ? ಇವಾಗ ನಾವಿದಕ್ಕೆ ನಾವೇನು ಎತ್ತಿಟ್ಕೊಂಡಿದ್ದೀವಲ್ಲ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಪುದೀನ ಸೊಪ್ಪನ್ನು ಇಲ್ಲಿ ಇವಾಗ ನಾನು ಸೇರಿಸ್ತಾ ಇದ್ದೀನಿ. ಮತ್ತು ಕೆಲವರು ಗರಂ ಮಸಾಲ ಮತ್ತು ಇನ್ನೊಂದು ಯಾವುದೋ ಮಸಾಲ ಸೇರಿಸ್ತಾರೆ, ಗರಂ ಮಸಾಲ ಪೌಡರ್ ಅದು ಎಲ್ಲ. ಬಟ್ ನಾನು ಯಾವುದೇ ಎಕ್ಸ್ಟ್ರಾ ಮಸಾಲಾನ ಇದಕ್ಕೆ ಸೇರಿಸ್ತಾ ಇಲ್ಲ. ಹೌದಾ? ಈ ಪುದೀನ ಫ್ಲೇವರ್, ಟೊಮಾಟೊ, ಚಕ್ಕೆ, ಲವಂಗ ಏನು ಹಾಕಿದ್ವಲ್ಲ ಅಷ್ಟೇ ಸಾಕು. ಹೆಚ್ಚಿಗೆ ಮಸಾಲ ಆದರೆ ಕೆಲವ್ರಿಗೆ ಏನಾಗುತ್ತೆ, ಎಸಿಡಿಟಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವುದೇ ಹೆಚ್ಚಿನ ಮಸಾಲೆಗಳನ್ನು ಎಕ್ಸ್ಟ್ರಾ ನಾ ಹಾಕ್ತಾ ಇಲ್ಲ. ಮತ್ತು ಯಾವುದೇ ಮಸಾಲೆನೂ ಇಲ್ಲೇ ರುಬ್ಬಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೇ ನ್ಯಾಚುರಲ್ ಫ್ಲೇವರ್ ಕೊಡುತ್ತೆ. ಹೌದಾ? ಹಾಗಾಗಿ ಇಷ್ಟಾದಮೇಲೆ ಏನು ಮಾಡ್ತಾ ಇದ್ದೀನಿ, ಇಲ್ಲಿ ನಾವು ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ನಾವೇನು ತೊಳೆದಿಟ್ಕೊಂಡಿದ್ದೀವಲ್ಲ ಅಕ್ಕಿ, ಮೂರು ಗ್ಲಾಸ್ ಅಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ಎಸ್, ಮೂರು ಗ್ಲಾಸ್ ಅಕ್ಕಿ ಸೇರಿಸಿದ ಮೇಲೆ ಆರು ಗ್ಲಾಸ್ ನೀರು. ಆ್ಯಕ್ಚುಲಿ ಕುಕ್ಕರಲ್ಲಿ ಕಳ ಕರೆಕ್ಟ್ ಅಳತೆ ನಾವು ಇಟ್ವಿ ಅಂತ ಹೇಳಿದ್ರೆ ಕ್ಲೀನ್ ಆಗುತ್ತೆ, ಏನು ಹೆಚ್ಚು ಕಡಿಮೆ ಇಲ್ಲ ಆಗೋದಿಲ್ಲ. ಹೌದಾ? ಮೂರು ಗ್ಲಾಸ್ ಅಕ್ಕಿಗೆ ಆರು ಗ್ಲಾಸ್ ನೀರನ್ನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ.
ಎಸ್, ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಡೈರೆಕ್ಟ್ ಇಟ್ಟಿರೋದ್ರಿಂದ ಎರಡು ವಿಸಿಲ್ ಇದಕ್ಕೆ ಏನಾಗುತ್ತೆ ಸಾಕಾಗತ್ತೆ, ಹೌದಾ? ಎರಡು ವಿಸಿಲ್ ಹಾಕಿಸ್ಕೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಇವತ್ತಿನ ಟೊಮಾಟೊ ಬಾತ್ ಏನಾಗುತ್ತೆ ಸವಿಯಲು ಸಿದ್ಧ ಆಗುತ್ತೆ. ಎಸ್, ನಮ್ಮದು ಟೊಮಾಟೊ ರೈಸ್ ಬಾತ್ ಎರಡು ವಿಸಲ್ ಆಗಿದೆ, ಕುಕ್ಕರು ಕೂಲಾಗಿದೆ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಎಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹೌದಾ? ಒಳ್ಳೆ ಕಲರ್ ಇದೆ, ಒಳ್ಳೆ ಸುವಾಸನೆ ಘಮ ಘಮ ಅಂತ ಬರ್ತಾ ಇದೆ, ಪುದೀನ ಫ್ಲೇವರ್ ಅಂತ, ಹೌದಾ? ಎಸ್, ಪರ್ಫೆಕ್ಟಾಗಿ ಇವತ್ತಿಂದು ನಮ್ಮದು ಟೊಮಾಟೊ ರೈಸ್ ಬಾತ್ ಏನಾಗಿದೆ ಸವಿಯಲು ಸಿದ್ಧವಾಗಿದೆ, ಹೌದಾ? ಕೆಲವರು ಇದಕ್ಕೆ ಏನು ಮಾಡ್ತಾರೆ, ಚಟ್ನಿ, ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡ್ತಾರೆ. ಇನ್ನು ಕೆಲವರು ಮೊಸರು ಬಾಜಿನೂ ಮಾಡ್ತಾರೆ, ಹೌದಾ? ಇವತ್ತು ನಾನೇನು ಮಾಡಿದ್ದೀನಿ, ಮೊಸರು ಬಾಜಿಯನ್ನೇ ಮಾಡಿದ್ದೀನಿ. ಮೊಸರು ಬಾಜಿ ಜೊತೆ ಇವತ್ತಿನ ಟೊಮಾಟೊ ರೈಸ್ ಬಾತ್ ಏನಾಗಿದೆ ಸವಿಯಲು ಸಿದ್ಧ ಆಗಿದೆ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.